ನಮಸ್ತೆ ಸ್ನೇಹಿತರೆ, ಜೇನುಗಿರಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಆತ್ಮೀಯ ಸ್ವಾಗತ. ಯಾವಾಗಲೂ ಹಾಸನದ ಕೆಲ ಹಿರಿಯರು ಇಂದಿಗೂ ನನಗೆ ಕೌತುಕವಾಗೇ ಉಳಿದಿದ್ದಾರೆ. ಅಷ್ಟೊಂದು ಸಮಾಜಮುಖಿ ಚಿಂತನೆ ಮಾಡುವಷ್ಟು ಪ್ರಬುದ್ಧತೆಯನ್ನು ರೂಢಿಸಿಕೊಂಡಿದ್ದು ಅವರು ಹೇಗೆ? ಸಾಹಿತ್ಯ, ಸಂಸ್ಕೃತಿ, ಶಿಕ್ಷಣ, ಸಹಕಾರ ಕ್ಷೇತ್ರ, ಅದರ ಜೊತೆಗೆ ರಾಜಕೀಯ, ಇವೆಲ್ಲವನ್ನ ರೂಢಿಸಿಕೊಂಡು ತಾವು ಸಹ ವೈಯಕ್ತಿಕ ಜೀವನವನ್ನ ಅಚ್ಚುಕಟ್ಟಾಗಿ ನಡೆಸಿಕೊಂಡು ಹೋದ ಈ ಹಿರಿಯರ ಬಗ್ಗೆ ನಿಜಕ್ಕೂ ಈಗಲೂ ಅಚ್ಚರಿ ಇದೆ. ಅಂಥವರಲ್ಲಿ ಒಬ್ಬರು ಎಚ್.ಬಿ. ಜ್ವಾಲಯ್ಯನವರು. ಜ್ವಾಲನ್ನಯ್ಯ ಅಂದರೆ ಹಾಸನದ ವಸ್ತು ಪ್ರದರ್ಶನ, ಅಲ್ಲಿನ ರಂಗಮಂಟಪ, ಆ ರಂಗಮಂಟಪದಲ್ಲಿ ರೂಪುಗೊಂಡ ಅದೆಷ್ಟೋ ಕಲಾವಿದರು. ಜ್ವಾಲನ್ನಯ್ಯ ಅಂದರೆ ಹಾಸನದ ಈಗಿನ ಪುರಸಭೆ, ಹಾಸನ ನಗರದ ಅಚ್ಚುಕಟ್ಟಾದ ರಸ್ತೆಗಳು. ಜ್ವಾಲನ್ನಯ್ಯ ಅಂದರೆ ಕನ್ನಡ ಸಾಹಿತ್ಯ ಪರಿಷತ್ತು. 101 ರೂಪಾಯಿಗೆ ಸರ್ಕಾರದಿಂದ ಮಂಜೂರಾದ ಸಾಹಿತ್ಯ ಪರಿಷತ್ತಿನ ಜಾಗ ಮಿತ್ರವೃಂದ ಎಂಬ ಸಾಹಿತ್ಯ ಸಂಘಟನೆ. ಜ್ವಾಲನ್ನಯ್ಯ ಅಂದರೆ ಶಿಕ್ಷಣ ಭಾರತಿ ವಿದ್ಯಾಮಂದಿರ. ಜ್ವಾಲನ್ನಯ್ಯ ಅಂದರೆ ಉದ್ಯಮಿ, ಬೆಳಗುಡು ಬ್ರದರ್ಸ್ ಇಂಡಸ್ಟ್ರಿ. ಹೇಳಿದ್ದಷ್ಟು ಮುಗಿಯದ ಕೆಲಸಗಳು. ಅದರ ಮಧ್ಯ ಯಾರೋ ಬಂದು ಸಮಸ್ಯೆಯನ್ನ ಹೇಳಿಕೊಂಡ್ರು ಅದನ್ನ ನಿವಾರಿಸಲು ಸದಾ ಸಜ್ಜಾಗಿರುವ ಸಮಾನ ಮನಸ್ಕರ ತಂಡ. ಈಗ ಅಂತಹ ವ್ಯಕ್ತಿಗಳು ಸಿಗಲು ಸಾಧ್ಯವೇ? ನಮ್ಮ ಹಾಸನದಲ್ಲಿ ಇಂಥ ಮಹನೀಯರು ಇದ್ದರು ಎಂಬುದು ಕೌತುಕದ ವಿಚಾರವಲ್ಲದೆ ಮತ್ತಿನ್ನೇನು. ಒಮ್ಮೆ ಡಾಕ್ಟರ್ ಮುನಿ ವೆಂಕಟೇಶ್ ಗೌಡರು ಮಾತನಾಡ್ತಾ ಹೇಳಿದ್ರು, ಅವರು ಹಾಸನಕ್ಕೆ ಮೊದಲ ಬಾರಿ ಸರ್ಕಾರಿ ವೈದ್ಯರಾಗಿ, ಅಂದರೆ ಈಗಿನ ಪಿಕ್ಚರ್ ಪ್ಯಾಲೇಸ್ ಇದೆಯಲ್ಲ, ಇರುವ ಜಾಗದಲ್ಲಿ ಬಂದು ಇಳಿದಾಗ ಅವರನ್ನ ಮೊದಲು ಎದುರುಗೊಂಡವರೇ ಜ್ವಾಲನ್ನಯ್ಯನವರು, LT Karle H ಅವರು, ಎನ್ ನಂಜೇಗೌಡರ ಉತ್ಸಾಹಿ ತಂಡ. ಮುನಿ ವೆಂಕಟೇಶಗೌಡರನ್ನ ಹಾಸನದ ಲಾಡ್ಜ್ಗೆ ಕರೆದುಕೊಂಡು ಹೋಗಿ ನೀವು ನಮ್ಮ ಊರಿನ ಡಾಕ್ಟರ್ ಎಂದು ಹೆಮ್ಮೆಯಿಂದ ಹೇಳಿದಾಗಲೇ ನಾನು ಹಾಸನದವನಾಗಿ ಹೋದೆ ಎಂದು ಹೇಳ್ತಾರೆ ಡಾಕ್ಟರ್ ಮುನಿ ವೆಂಕಟೇಶ್ ಗೌಡರ್. ಅವರ ತಂಡವೇ ಹಾಗಿತ್ತು. ಕೆಲವೊಮ್ಮೆ ರಾಜಕೀಯದಲ್ಲಿ ಅವರೇ ಎದುರು ಬೆದುರಾಗಿ ನಿಂತು ಸೋತು ಗೆಲ್ಲುವಂತಹ ಆರೋಗ್ಯಕರ ಸ್ಪರ್ಧೆ ನಡೀತಾ ಇತ್ತು. ಈಗ ಹಾಸನ ಅಂದ್ರೆ ಕಿಕ್ಕಿರಿದ ಜಾಗವಾಗಿದೆ, ಉಸಿರುಗಡ್ತಾ ಇದೆ. ಆರೋಗ್ಯಕರವಾಗಿ ಕನಸು ಕಾಣುವವರ ಕೊರತೆ ಅಂತೂ ಎದ್ದು ಕಾಣುತ್ತಾ ಇದೆ. ಕಷ್ಟ ಅಂದಾಗ ಯಾರ ಬಳಿ ಹೇಳಿಕೊಳ್ಳುವುದು ಎಂಬುದು ನಮ್ಮ ಊರಿನ ಸದ್ಯದ ದೊಡ್ಡ ಕೊರತೆ. ಇಂಥ ಸಮಯದಲ್ಲಿ HB ಜ್ವಾಲಯ್ಯನಂಥವರು ತುಂಬ ನೆನಪಾಗ್ತಾರೆ. ಅದು 1920 ಜುಲೈ 15ರಂದು, ಅಂದರೆ ಇಂದಿಗೆ ಸರಿಯಾಗಿ 105 ವರ್ಷಗಳಾದವು ಇಂತಹ ಒಂದು ಚೈತನ್ಯ ನಮ್ಮ ಊರಿನಲ್ಲಿ ಜನ್ಮ ತಾಳಿ. ಅಂತಹ ಚೈತನ್ಯ ಜ್ವಾಲಯ್ಯನವರಿಗೆ ಜೇನುಗಿರಿ ಬಳಗ ಹಾಗೂ ನಾಡಿನ ಸಹೃದಯರ ಪರವಾಗಿ ಅನಂತ ಅನಂತ ನೆನಪುಗಳು. ಇಂತಹ ಧೀಮಂತ ಮಹನೀಯರ ಪರಿಚಯಕ್ಕಾಗಿ ತಪ್ಪದೇ ಜೇನುಗಿರಿ ಚಾನಲ್ನ ನೋಡಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಜೇನುಗಿರಿ ಇದು ನಿಮ್ಮ ದನಿ.